ಸಾಕ್ರಪ್ಪ, ಇದು ಪೊಲೀಸರು ಸಾ ಕೆಲಸನ ಸಾಕಾಗ್ಬಿಟ್ಟತಿ. ಮನೆಗೆ ಹೋಗಂಗಿಲ್ಲ, ಹೆಂಡ್ರ ಮಕ್ಳು ನೋಡಂಗಿಲ್ಲ, ಈಗಿಂದಾನು ಸಂಜೆ ಮಟನು ಆದ ಈದ. ಏಯಪ್ಪ, ಪೊಲೀಸರು ಭಾರಿ ಗಟ್ಟಿ. ಹಲೋ ಸರ, ಹಾಂ ಸರ, ಸರ ಇಲ್ಲೇ ಹಂಸ್ಮೇ ರೋಡ್ನಾಗ ಅದನ್ರಿ ಸರ್ ಡ್ಯೂಟಿ. ಹಿರೇಕೆರೆ ಹೋಗ್ಬೇಕ್ರೆ. ಅಲ್ ಸರ, ರಜಾ ಬೇಕು ಅಂದಿದ್ನಲ್ರಿ ನಾಲ್ಕು ದಿನ. ಹಾಂ, ಈಗ ಹೊಸ ಮದುವೆ ಆಗೈತ್ರಿ ನಂದು, ನಾಲ್ಕು ದಿನ ಟೂರ್ ಹೋಗ್ಬೇಕು. ಇನ್ನು ನಾಳೆ ಕೊಡ್ತಾನೆ ಅಂತೀರಲ್ಲ ಸರ. ಫುಲ್ ಗಲಾಟೆ ನಡಕತ್ತಾರ ಸರ ಹಿರೇಕೆರೆಗ. ಹ್ಞೂ, ಹೋಗಿ ಬರ್ತಾನೆ ತಗೋರಿ ಸರ. ಏನು ಪೊಲೀಸ್ ಅದಾರ ಏನಪ್ಪ, ನಮ್ಗಂತ್ರ ನಮ್ಮ ಸಾಹೇಬ್ರು ಒಟ್ಟ ಬಿಡಾಕೊಲ್ರ ಕೆಲ್ಸನ. ಅಲ್ಲಿ ಹೋಗು, ಎಲ್ಲಿ ಹೋಗು, ಎಲ್ಲಿ ಹೋಗು, ಅಲ್ಲಿ ಹೋಗು, ಯಾವ ಡ್ಯೂಟಿ ಅಂತ ಮಾಡ್ಬೇಕ್ರಿ. ಒಂದಾದ್ರೆ ರಾತ್ರಿನೂ ಮಾಡು, ಅಲ್ಲಿ ಮಾಡು ಅಂತಾರ. ಈಗ ಹಿರೇಕೆರೆ ಹೋಗ್ಬೇಕು ನಮ್ಮ ಕರ್ಮ. ಯಾವ ಕೆಲಸ ಮಾಡಿದ್ರು ಪೊಲೀಸರು ಕೆಲಸ ಮಾಡ್ಬಾರ್ದು ಅನ್ಸಕತ್ತ ಒಂದೊಂದ್ಸರಿ. ಇವ್ರು ಬರ್ತಾರ, ಅವ್ರು ಬರ್ತಾರ, ಗಾಡಿ ಹಿಡಿದ್ರು ನಮಗೆ ಏನಾರ ಅಂತಾರ, ಬೈಯದ ನಮಗೆ ಒಟ್ಟು ಇವ್ರ ಕೆಲಸ. ನಮ್ಮ ಸಾಹೇಬ ಅಲ್ಲಿ ಒಲ್ಲೆ ಅಂದ್ರೆ ನಾನು ಕೇಳಲ್ಲ, ಅಲ್ಲಿಗೆ ಹೋಗು ಅಂತಾನೆ. ಏ ಅಪ್ಪ, ಏನು ಮಾಡೋದೈತಿ ಮುಂದೆ, ಮತ್ತೆ ನಾಳೆ ರಜಾ ಬೇಕಲ್ಲ. ಲೈಸೆನ್ಸ್ ಎಲ್ಲೈತ, ಹೆಲ್ಮೆಟ್ ಎಲ್ಲೈತಿ, ಹಂಗ ಹೊಡಿತೇನ ಗಾಡಿನ?
ಎಲ್ಲಿ ಹೊಲಕ್ಕೆ ಹೋಗಿದ್ದು ಸರ, ಎಣ್ಣೆ ತರಕಂತ ಹೊಲಕ್ಕೆ ಹೋಗಿದ್ದೆ.
ಹಾಂ
ಈಗ ಎಣ್ಣೆ ತಗೊಂಡು ಹೊಲಕ್ಕೆ ಹೊಂಟಿದ್ದೆ ಸರ ಈಗ ನಾನು.
ಹೌದು, ಎಣ್ಣೆ ತಗೊಂಡ್ ಹೋದ್ರೆ ಹೆಲ್ಮೆಟ್ ಎಲ್ಲ ಹಾಕ್ಯಂಡ್ ಹೋಗ್ಬೇಕು. ತಲೆಗಿಲಿ ಏನೋ ಹೊಟ್ಟು ಬಿದ್ರೆ, ಎಲ್ಲಾರು ಬಿದ್ರೆ ಏನ್ ಮಾಡ್ತೀರಿ?
ಇಲ್ಲ ಸರ, ಅರ್ಜೆಂಟ್ ಇತ್ತು ಹಂಗಾಯ್ತಾ ಬಂದು ಸರ್. ಮನೇಲಿ ಅದಾವೆಲ್ಲ, ಎಲ್ಲ ಎಲ್ಲ ಮನೇಲಿ ಅದ ಸರ.
ಎಲ್ಲದಾವ ಈಗೆಲ್ಲ, ಎಲ್ಲದಾವ? ಮನ್ಯಾಗಿಟ್ಟು ಅಡ್ಡಾಡೋದಲ್ಲ.
ಹ್ಞೂ.
ಇಲ್ಲೇ ಕೆಲಸ ನಿಮ್ಮದು ಡ್ಯೂಟಿ ಯಾಕೆ ಮಾಡ್ತೀವಿ ಗೊತ್ತಾ ನಾವು? ನಿಮ್ದು ಇದ್ರ ಸಂಬಂಧನ. ನಾಳೆ ನಿಮ್ಮ ತಲೆಗಿಲಿ ಏನಾರು ಹೊಡೆದು ಬಿದ್ದು ಕುಡಿದು ಅಡ್ಡಾಡಿದ್ರೆ ಏನು ಮಾಡ್ಬೇಕು? ಯಾರು ಹೊಣೆ ಅದಕ್ಕೆ? ಮನ್ಯಾಗೆಲ್ಲ ಇನ್ನೊಂದ್ಸಲ ತಗೊಂಬರ್ಬೇಕಾ?
ಇಲ್ಲ ಸರ್, ಆಯ್ತು ಆಯ್ತು ಹಾಂ ಆಯ್ತು
ಎಲ್ಲಿಗೆ ಅಡ್ಡಾಡ್ರಿ ಒಂದು ಹೆಲ್ಮೆಟ್ ಹಾಕ್ಯಂಡ್ ಹೋಗೋದು ಕಲಿಬೇಕು.
ಆಯ್ತು ಸರ್, ಆಯ್ತು ಆಯ್ತು.
ನಡಿ ನಡಿ ನಡಿ, ಹೊಡಿ ಗಡಿ ಹೊಡಿ. ಅಯ್ಯಪ್ಪ, ಈ ಪೊಲೀಸರ ಕೆಲ್ಸಕ್ಕಂತ ಬಂದ್ವಿ ಹಿರೇಕೆರೆಗೆ. ನೋಡೋಣ ಯಾವ ಗಾಡಿ ಬರ್ತಾವ ಏನು. ಇಲ್ಲಿ ಬ್ಯಾಡ್ರಿ ಅಂದ್ರೆ ನಮ್ಗೆ ಕೇಳಂಗಿಲ್ಲ ನಮ್ಮ ಸಾಹೇಬ್ರು. ಗಾಡಿ ತೋರ್ಸಂದ್ರೆ ಏನೇನೋ ತೋರಿಸ್ತಾರ, ಲೈಸೆನ್ಸ್ ತೋರ್ಸಂದ್ರೆ ಏನೇನೋ ಹೇಳ್ತಾರ, ಒಟ್ಟು ಒಟ್ರ ಏನ್ ತೋರಿಸ್ತಾರ ತೋರಿಸ್ತಾರ. ನೋಡೋಣ ಇವತ್ತು ಚೆಕ್ ಮಾಡಿ ಇವತ್ತು ಅವ್ರಿಗೆ ತೋರಿಸ್ಬೇಕಂತ ಏನೇನು. ಈ ಪೊಲೀಸ್ ಕೆಲಸ ನೋಡಿ ಹಿರೇಕೆರೆಗೆ ಹಾಕ್ಯಾರ. ಯಾಂತ ನನ್ನ ಮಗನಾರ ಬರ್ಲಿ, ಗಾಡಿ ಹಿಡಿದು ಹೆಂಗ ಬೆಂಡ್ ಎತ್ತಬೇಕು ಅನ್ನೋದು ಈ ಸಾಂಗ್ಲಿ ಅನ್ನೋದ್ ನೋಡಿ.
ಏ ಮಾವ, ಪೊಲೀಸ್ರು ಅದಾರ ಪೊಲೀಸ್ರು.
ಬಾ ಬಾ ಬಾ, ತ್ರಿಬಲ್ ರೈಡಿಂಗ್
ಹೌದ್ರಲ್ಲಿ ಪೊಲೀಸ್ ಎಲ್ಲೇ ಮಾವು ನಿಂತ್ಕೊಂಡಾನ ತಮ್ಮ. ಅವ್ರು ಸಿಕ್ಕಿಕ್ರ ಮೂರು ಕುಡ್ಸಿ ಹಾಕ್ತಾರ ನಮ್ಗ, ಬರೋಬ್ಬರಿನ ಹಾಕ್ತಾರ, ಮತ್ತ ಮೂರು ಸೇರ್ಸಿ ಹಾಕ್ತಾರ.
ಬೇಕಾ ನಮಗೆ ಪಾರ್ಟಿ? ಲಡ್ಡು ಬಂದ್ ಭಯ ಬೀಳವಂದ್ರೆ ಇದಕ್ ನೋಡ್ರಿ ಅನ್ನೋದು.
ಏ ಆ ಮಾವಾರ ಏನ್ ಮಾಡ್ತಾರ ನಡಿ ಮಾವ, ನಾ ಕಾಲೇಜಿಗೆ ಹೋಗ್ಬೇಕ. ಹೌದೌದ್ ಹೊಡಿ ಮಾವ.
ಏನಿಲ್ಲಪ್ಪ, ನಾನು ಏನಿಲ್ಲ, ಮೂರು ರೂಪಾಯಿ ಹಾಕ್ತಾರ ಈಗ ಅವ್ರು ಸಿಕ್ಕಿಕ್ರ ನಮ್ಗ. ಇಳಿಲೇ ತಮ್ಮ, ಇಲ್ಲೇ ನಡ್ಕಂತ ಹೋರಿ. ಆ ಬಸ್ ಸ್ಟ್ಯಾಂಡ್ನಾಗಿರ ಬಂದೆ. ಹಾ.
ಯಾರು ಮರ ಇವ? ಮಂಜು ಪೊಲೀಸ್.
ಏ ಮತ್ತೆ ಹಿರೇಕೆರೆ ಏನು ಹಾಕಿರಿ ಈಗ?
ಆ
ಸಾಂಗ್ಲೇನಂತ ಹೆಸರನ್ನ ತಗೊಂಡಾರ ಈಗ.
ಸಾಂಗ್ಲಿ ಏನಂತ ಹೆಸರು ತಗೊಂಡಾರ?
ಹಾಂ,
ಆ ಬಾ ಮಂಜು ಪೊಲೀಸ್ ಇದ್ದೀವ ಮಂಜು.
ಏ ಬಾ, ಈಗ ಸಿಕ್ಕಿಕ್ರೆ ಭಾರಿ ಬಿಡಿತಾರೆ.
ವಾ, ನಾನು ಇವನ್ ಸಲುವಾಗಿ ಅರ್ಧ ಊರ್ ಬಿಟ್ಟು ನೋಡು, ಇವನ್ ಸಲುವಾಗಿಯೇ ಊರ್ ಬಿಟ್ಟದ್ ನಾನು.
ಹ್ಞೂ ಹಾಂ
ಮತ್ತೀಗ ಬಂದನಿ, ಈಗ ಅಲ್ಲೇ ಸಾಂಗ್ಲಿ ಏನಾಗ್ಯಾನ?
ಹಾಂ,
ಆ ಬಾ ಬಾ ಬಾ, ಏ ಇವನ್ ಸಲುವಾಗಿ ಏನ್ ಮಾಡ್ಬೇಕಾತು?
ಭಾರಿ ಸ್ಟ್ರಿಕ್, ಭಾರಿ ಸ್ಟ್ರಿಕ್ ಅಂದ್ರೆ ಭಾರಿ ಸ್ಟ್ರಿಕ್ ಅದಾರ.
ಹ್ಮ್
ಏನಿದು?
ಕಬ್ಬಿಗೆ ಔಷಧ ತಂದು ಹೋಗಿ ಔಷಧ ಕಬ್ಬಿಗೆ ಹೊಡ್ಯಾಕ ಗಾಡಿ ಔಷಧ ಇದೆ, ಅದು ಔಷಧ ರೀ ಅದು.
ಹೌದು, ನೀವೆಲ್ಲ ಹೋಗಿದ್ರಿ? ಅದ್ರಾಗ ಏನೈತಿ?
ಟೊಮೆಟೊ ಹಣ್ಣು ತಗೊಂಬಂದೆ, ಟೊಮೆಟೊ ಹಣ್ಣು.
ಹಾ, ಏನೋ ವಾಸನೆ ಬರ್ತೈತಲ್ಲ,
ಅಯ್ಯೋ, ನಾವು ಆ ಕೆಲಸ ಇಲ್ಲ, ಯಾವಾಗೂ ಇಲ್ಲ, ನೇಯ್ಸಿ ಎಲ್ಲ
ಯಾವ ಕೆಲ್ಸದಾಗ? ಎಣ್ಣೆ ಪಣ್ಣಿ ಇಲ್ಲ. ಹಾ, ಲೈಸೆನ್ಸ್ ಎಲ್ಲ ಐತಿ? ಮೊನ್ನೆ ಹೇಳಿದ್ನಲ್ಲ ಲೈಸೆನ್ಸ್, ಹೋಗಿದ್ದೆ ಕೋರ್ಟಿಗೆ?
ಹೋಗಿಲ್ಲ ಸರ್, ಹೋಗಿಲ್ರಿ. ನಾನು ನಡೆದು ಹೋಗ ನಮ್ದು ನಮ್ಮ ಮಳೆ ನಮ್ಮ ಮಳೆ ಅದನ್ರಿ.
ಗಾಡಿ ಇಲ್ಲೇ ಇರಲ್ಲ, ಅಲ್ಲಿ ಬಂದು ಹೋಯ್ ಬಾಯ್ಲೆ ಹಿಡಿಯಲ್ಲ.
ಒಂದು ವಾರ ಬಾ, ಇನ್ನೊಂದು ಹದಿನೈದು ಬಿಟ್ಟು ಮಾಡ್ಕೊಡ್ತಂತ ಹೇಳ್ಯಾನ. ಇನ್ನೂ ಏನು ಮಾಡಿ ಮೊಬೈಲ್ ನಾ ಯಾವಾಗ ಇಟ್ಕೊಂಡು
ಮೊಬೈಲ್ ಎಲ್ಲೈತಿ? ನಂಬರ್
ನಂಬರ್ ಇಲ್ರಿ ನಂದಿಲ್ಲ.
ಯಾರೇ ಫೋನ್ ಮಾಡ್ಬೇಕು ನಾವು?
ನಾ ಯಾರಿಗೂ ಫೋನ್ ಮಾಡೋಲ್ಲ.
ಹಾಂ, ಹಂಗ ಹೋಗಲ್ಲ.
ಯಾರಿಗೂ ಫೋನ್ ಹಂಗೆ ಓದಕ್ಕೆ ಬರಕ್ಕೆ ಬರಲ್ಲ. ನಾನು ಯಾವ ಫೋನ್
ಗಾಡಿದು ಲೈಸೆನ್ಸೂ ಇಲ್ಲ, ಆರ್ ಸಿ ಕಾರ್ಡ್ ಇಲ್ಲ, ಬುಕ್ಕು ಇಲ್ಲ, ಏನೂ ಇಲ್ಲ. ಹೆಂಗ ಮಾಡೋದಲ್ಲಿ ಚಂದ್ರ? ಈಗ
ಏನಿಲ್ಲ, ಸೈಡ ಚಂಗ ಸೈಡ ಚಂಗ ಸ್ಪೀಡ್ ಹೊಡ್ಕೊಂಡು ಹೋಗ್ಬಿಡ
ಸೈಡ್ನಾಗ ಹಚ್ಚಿ ಹೊಡ್ಕೊಂಡು ಹೋಗ್ಬಿಡ ನಂದೆ.
ಹೋಗ್ಬಿಡ. ಮತ್ತೆ ಹೆಲ್ಮೆಟ್ ಇಲ್ಲ ಏನಿಲ್ಲ, ಏನು ಮಾಡೋಕ್ಕಾಕೈತಿ? ತರಬಿ ತರಬಿದಂಗನ ಮಾಡಿ ಹಚ್ಬಿಡತ್ತ ಬೋಲಿ.
ಹ್ಮ್ ಚಂದ್ರ, ನಾನು ಹೋಗಿ ಹತ್ತು ವರ್ಷ ಆಗೈತಿ.
ಹಾಂ ಹಾಂ,
ಈಗ ನನ್ನೇನು ಕಂಡು ಹಿಡಿಯಲ್ಲವ. ನೋಡಣ, ಹೋಗಂಗ ಹೋಗಿ ಬಿಡಣ.
ಅಂದ್ರೆ ನಿಲ್ಸೋಕೆ ಬಿಡ, ಭಾರಿ ಸ್ಟ್ರಿಕ್ ಅದಾರ, ಎಲ್ಲದೂ ಕೇಳ್ತಾರ ಅವ್ರ.
ನೀನು ಅವನ ಕಡೆಗೆ ತಿರುಗಿ ನೋಡಾಕ ಹೋಗ್ಬೇಡ.
ಹಾಂ
ಏನೇ ಇದ್ರು ಇತ್ತಾಗ ಕೊಬ್ಬಿನ ಹೊಲಕ್ಕೆ ನೋಡು, ಹಿಂಗ ನೋಡ್ಕ್ಯಂತ ಕೊಬ್ಬಿಗೆ ಆ ಗೊಬ್ಬರ ಹಾಕ್ಬೇಕಾಯ್ತು, ಸಗಣಿ ಹಾಕ್ಬೇಕಾಯ್ತು ಅನ್ಕಂತ ಆ ಇದ್ರಾಗ ಹೋಗ್ಬಿಡಣ.
ಹಾಂ ಹಾಂ ಹಾಂ, ಸರಿ, ನೀನು ನಿಲ್ಸಕ್ಕೆ ಹೋಗ್ಬೇಡ.
Stop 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 stop.
Six ಏನು ನೋಡಪ್ಪ ಮಾಡ
ಆಹಾ, ಇದು ಮುಸುಡಿ ಎಲ್ಲೋ ನೋಡೈತಿ. ಅಬ್ಬಾ ಅಬ್ಬಾ ಅಬ್ಬಾ, ಕೊರವಂಜಿ ಮುಸುಡಿ ಇದು. ಆಹಾ ಮಗನ ಬಂದೆ ಸಿಕ್ಕಲ್ಲ ಅಂತ. ಹಾ, ಇರ್ಲಿ ಬಾರ. ಏನಪ್ಪಾ ನೀವಂತೂ ಎಲ್ಲಿ ಹೋಗಿದ್ನ ಗೊತ್ತಿಲ್ಲ, ಆದ್ರೂ ಮಕ ಕಂಡು ಹಿಡ್ದೆ. ನಿಂದ ಯಾವ ಊರಪ್ಪ?
ಇಲ್ಲೇ ಮತ್ತೆ ಹೇಳಿ.
ಮತ್ತಳ್ಳಿ.
ಹ್ಞೂ,
ಹಾ, ಎಲ್ಲಿ ಹೋಗಿದ್ದಿ ಇವನ್ ಕರ್ಕಂದು?
ಏ ಇಲ್ಲೇ ಹೋಗ್ಬರಂತ ಬಾ ಅಂತ ಕರ್ಕೊ ಹೋಗಿದ್ದ.
ಇವ ಫೋರ್ ಟ್ವೆಂಟಿ ಅದಾನಂಗಾರ.
ಊರಿಗೆ ಹೊಂಟಿದ್ರು ಸರ್, ಹಂಗಾಗಿ ಹತ್ಕೊಂತಿದ್ದೆ ಸರ್ ಅಷ್ಟೇ.
ಬಾಯ್ ಇಲ್ಲಿ ಬಾಯ್, ನಿನ್ನ ಸ್ಟೇಷನ್ ಯಾಕೆ ಗುಂಬಿ ಸರಿಯಾಗಿ ಬಾಯ್ ನಿಂತ್ಕ ಅಲ್ಲಿ, ನಿಂತ್ಕ ಅಲ್ಲಿ.
ಇಲ್ಲ ಸರ್, ಅವಾಗ ಬಿಟ್ಟು.
ಬಾಯ್ ಏಯ್ ಬಾಯ್ ಬಾಯ್.
ಏನಪ್ಪಾ ನಿಮ್ ದೋಸ್ತ್ ಅಂತ ಓಡಿ ಹೋದ. ಈಗ ನೀನ್ ಏನು ಸುದ್ದಿ ಇಲ್ದಂಗ ಹೋಗ್ಬಿಟ್ಟಿದ್ದಲ್ಲ ಅವಾಗ ನಾ ಹೌಸ್ ಮೇಲೆ ಡ್ಯೂಟಿಯಾಗಿದ್ದಾಗ ಬಂದವ, ಈಗ ಮಕ ತೋರ್ಸೋ ಮ್ಯಾಲ ಹಿಂಗ ಮುಚ್ಕೊಳಕತ್ತಿಯಲ್ಲೇ. ಆ ಏನ್ ನಿನ್ ಸಮಾಚಾರ? ಇದ್ರಾಗ ಏನೈತಿ? ಏನ್ ತುಂಬ್ಕೊಂಬಂದಿ? ಎಲ್ಲಿ ಹೋಗಿದ್ದಿ? ಅಲ್ಲಲ್ಲಿ ನೀನ್ ನನ್ನ ಲೈಸೆನ್ಸ್ ಕೇಳಿದ ಮಗ ಅವಾಗ ಅಲ್ಲಿ ಸರಿ ಎಲ್ಲೈತಿ ನಿನ್ ಲೈಸೆನ್ಸ್ ಅಂತ ಕೊಡೋದು. ಈಗ ಅವತ್ತಿಂದ ಸುದ್ದಿ ಇಲ್ದಂಗ ಹೌಸ್ ಮೈ ಬಿಟ್ಟು ಹೋದ ಮಗ ನೀನು ಎಲ್ಲಿದ್ದಿ? ಏನ್ ಮಾಡಾಕತ್ತಿ ಇಷ್ಟ್ ದಿನ? ಏನ್ ಮಾಡಾಕತ್ತಿ ಹೇಳ? ಇಷ್ಟ್ ದಿನ ಏನ್ ಮಾಡಿದೆ? ಎಲ್ಲದೆ?
ಬಾಂಬೆದಾಗ ಮೀನಾ ಮಾರಕತ್ತಿದ್ರಿ.
ಆ
ಬಾಂಬೆದಾಗ ಮೀನಾ ಮಾರಕ್ ಹೋಗಿದ್ರಿ.
ಅಲ್ಲಲ್ಲಿ ನನ್ ಮಗನ ಇಷ್ಟ ಕರ್ನಾಟಕದಾಗ ಮೀನಾ ತಿನ್ನಲ್ಲನ ಜನ, ಬಾಂಬೆಕ ಹೋಗಿದ್ನಂತ ಮಗ ಮೀನಾ ಮಾರಾಕ. ಯಾಕೆ ಇಲ್ಲಿ ಇಲ್ದಲ್ಲ? ಆ ಬಾಂಬೆದಾಗ ಮೀನಾ ಮಾರ್ಬೇಕಂತ ಇತ್ತ ಮಗನ. ಸುಳ್ಳು ಹೇಳ್ತೀಯ, ಏನೈತಿ ಹೇಳಿದ್ರಾಗ ಹೇಳ, ಏನೈತಿ ಹೇಳ.
ಬೋಣೆ ಬಂಗಡಿ ಮೀನ್ ಅದಾವ್ರಿ.
ಒಣ ಬಂಗಡಿ ಮೀನಾ?
ಹ್ಞೂ
ಥೂ ನಿನ್ನ ಒಣ ಬಂಗಡಿ ಮೀನ ಇಟ್ಟಾನಂತ ನೋಡಿ ನೀವು. ಒಣ ಬಂಗಡಿ ಮೀನು ಏ ಇದ್ರಾಗ ಒಣ ಬಂಗಡಿ ಮೀನ್ ಐತಿ, ಹಸೇದೈತಿ ಅನ್ಕತ ಇದನ್ನ ಅಡ್ಡಾಡತ್ತೆ. ಈಗ ಏನ್ ಮಾಡಾಕ್ ಬಂದಿ ಇಲ್ಲಿ?
ಇಲ್ರಿ, ಪಟ್ ಅಲ್ಲಿ ಹಸೆ ಬಂಗಡಿ ಮೀನ ಮಾರೋದು ಬಿಟ್ಟನ್ರಿ.
ಹಾ
ಇಲ್ಲಿ ಪಟ ಒಣೆ ಬಂಗಡಿ ಮೀನ ಮಾರ್ಬೇಕಂತಂದು ಬಂದನ್ರಿ. ಬಾಂಬೆಕ್ ಹೋಗಲ್ರಿ.
ಈಗ ಬಾಂಬೆಕ್ ಹೋಗಲ್ಲ, ಇದ್ರ ಒಣ ಬಂಗಡಿ ಮೀನ್ ಐತಿ, ಬಂಗಡಿ ಮೀನ ಅಂತ ಮಾರಕ್ ಬಂದಿ ಸರಿ.
ಹ್ಞೂ
ಲೇಸನ್ ಇಪ್ಪತ್ತು ಹಸೆ ಮೀನ ಮಾರಿ ಸಾಕತ. ಆ ಸರಿ, ಲೈಸೆನ್ಸ್ ಎಲ್ಲೈತಿ ನಿಂದು?
ಹ್ಞೂನ್ರಿ.
ಹೆಲ್ಮೆಟ್ ಎಲ್ಲೈತಿ? ಹೆಲ್ಮೆಟ್ ಹಾಕ್ಯಬೇಕು ತಲೆಗೆ ಅನ್ನೋದು ಗೊತ್ತೈತಿ ಇಲ್ಲ? ಹೆಲ್ಮೆಟ್ ಹಾಕ್ಯಬೇಕು ತಲೆಗೆ.
ಎಲಿಮೆಂಟ್ ನಾನು ಹಾಕ್ಯಬೇಕ್ರಿ ಇಲ್ಲಿ.
ಹಾ ಮತ್ ಯಾರು ನಾ ಹಾಕ್ಯಬೇಕ್ರಿ ಇಲ್ಲಿ? ತಲಿ ನಿಂದ ನಂದ ಎಲ್ಲೈತಲೆ ಹೆಲ್ಮೆಟ್ ಎಲ್ಲೈತಲೆ?
ಅಲ್ರಿ
ಹಾ
ಎಲಿಮೆಂಟ್ ರೀ, ನಾವು ಬಾಂಬೆದಾಗ ಅದು ಕಷ್ಟ ಹಾಕ್ಯಂತಿದ್ದೀವ್ರಿ.
ಎದಕ್ ಹಾಕ್ಯಂತಿದ್ ಮಗನ? ಹಾ ಎದಕ್ ಹಾಕ್ಯಂತಿದ್ ಹೆಲ್ಮೆಟ? ಅದಕ್ ಕಷ್ಟ ಅಂದ್ರೆ ಎದಕ್ ಹಾಕ್ಯಾನವ? ಹಾ ತಲೆಗೆ ಹಾಕ್ಯಾನ ಅಡ್ಡಾಡ್ರಲೆ ಫಸ್ಟ್. ಎಲ್ಲೈತೆ ಲೈಸೆನ್ಸ್? ಎಲ್ಲೈತೆ ಲೈಸೆನ್ಸ್? ಬಡ ಬಡ ತೋರ್ಸು. ಹೆಲ್ಮೆಟ್ ಹಾಕ್ಯಂಡ್ ಅಡ್ಡಾಡ್ಬೇಕಪ್ಪ.
ಹ್ಞೂ ಲೈಸೆನ್ಸ್ ರೀ,
ಲೈಸೆನ್ಸ್ ತೋರ್ಸು, ಅಲ್ಲಿ ಲೈಸೆನ್ಸ್ ತೋರ್ಸು. ಹಾ ತೋರ್ಸ, ಅದನ್ನು ತೋರ್ಸ್ಬೇಕು ಮಗನ, ಬಡ ಬಡ. ಎಲ್ಲೈತಲ್ಲ ಲೈಸೆನ್ಸು? ಮೊಬೈಲ್ ತೋರ್ಸಕತ್ತಿಯಲ್ಲ
ಲೈಸೆನ್ಸ್ ಮೊಬೈಲ್ನಾಗ ಐತ್ರಿ ಸರ.
ಮಗನ. ಮೊಬೈಲ ತೋರಿಸ್ತಾನ, ಮೊಬೈಲ್ ಲೈಸೆನ್ಸ್ ತೋರಿಸ್ತಿ ಮಗನ. ಇನ್ನು ಮುಂದ ಗಾಡಿಯಾಗ ಹೆಲ್ಮೆಟ್ ಹಾಕ್ಯಂಡ್ ಲೈಸೆನ್ಸ್ ತಕೊಂಡ್ ಬರಬೇಕ ಏನ?
ಹ್ಞೂ ಹ್ಞೂ ಸರ.
ಅಲ್ಲಿ ಫೈನ್ ಕಟ್ಟಿ ಸಾಹೇಬ್ರ ಕಡೆಗೆ ಹೋಗು.
ಹ್ಞೂ ಸ ಹ್ಞೂ ಸರ್.
ನಡಿ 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 ನಡಿ. ಬಾ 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 ಬಾರಪ್ಪ ಬಾ. ಆಗಲೇ ಮೂರ್ ಜನ ಹಾಕ್ಯಂಡ್ ಅಲ್ಲೇ ಹೋದ ಮಗ ಇವ. ಈಗ ಬರ್ಲಿ, ಈಗ ಯಾರ ರೋಡ್ನಾಗ ಹೋಗಾನ? ನನ್ನ ರೋಡಾಗೆ ಬರ್ಬೇಕಲ್ಲ. ಬಾ.
ಸರಲೇ ಸರ್ ಸರ್ ಸರ್
ನಮಸ್ಕಾರ ನಮಸ್ಕಾರ ಸರ.
ನಮಸ್ಕಾರ ನಮಸ್ಕಾರ.
ಇಲ್ಲ ಬಿಡ್ರಿ ಸರ, ಚಾವಿ ಇಲ್ರಿ ಬಿಡ್ರಿ ಸರ. ನಮಸ್ಕಾರ ಸರ್.
ಏನಪ್ಪ ಆಗಲೇ ಮೂರು ಮಂದಿ ಹಾಕ್ಯಂಡ್ ಹೋಗಿದ್ದಲ್ಲ ಮಗನ, ಬಂದು ಹಂಗ ಓಡ್ ಹೋದಲ್ಲ ನಾನು ಏ ಅನ್ಕ ಅಂದ್ರು.
ಇಲ್ರಿ, ನಮ್ಮ ಹುಡುಗರು ಕಾಲೇಜ್ ಹೋಗ್ಬೇಕೈತ್ರಿ, ಅದಕ್ಕೆ ಕರ್ಕೊಂಡು ಹೊಂಟಿದ್ರಿ.
ಎಲ್ಲೈತಿ ನಿನ್ ಲೈಸೆನ್ಸ್, ಹೆಲ್ಮೆಟ್ ಎಲ್ಲೈತಿ? ಇದ್ರಾಗ ಏನೈತಿ?
ಇದ್ರಾಗ ಹುಡುಗರು ಅರಿಬಿ, ನಮ್ಮ ಅಳಿಯಂದ್ರು ರೀ ಅರಿಬಿ ಅವನ್ನೆಲ್ಲ ಇಟ್ಟನ್ರಿ ಇದ್ರಾಗ.
ಇರ್ಲಿ ಅಲ್ಲಲೇ, ಹೆಲ್ಮೆಟ್ ಇಲ್ಲ, ಲೈಸೆನ್ಸ್ ಎಲ್ಲೈತಿ ನಿಂದು? ಏನ್ ಇಲ್ದಂಗ ನಾ ಹೊಂಟಿ ಅಲ್ಲ. ಹಾ ಹುಡ್ರ ಮೂರ್ ಮೂರ್ ಮಂದಿ ತ್ರಿಬಲ್ ರೈಡಿಂಗ್ ಹಾಕ್ಯಂಡ್ ಹೋಕಾರ ಅಲ್ಲೇ ಮಗನ ಇಲ್ಲಿ. ಹಾ ಮೂರ್ ಮೂರ್ ಮಂದಿ ಹಾಕ್ಯಂಡ್ ಹೋಕಾರ ನಿನಗ. ಹಾ ತೆಗಿ ಇಳಿ, ಲೈಸೆನ್ಸ್ ಎಲ್ಲೈತಿ ನಿಂದು?
ಏ ಅದಾವ್ರಿ, ಇಲ್ಲೇ ಅದಾವ್ರಿ ಸರ, ಇಲ್ಲೇ ಅದಾವ್ರಿ, ತೋರ್ಸ್ ಎಲ್ಲ ಅದಾವ್ರಿ.
ಎಲ್ಲದ ಮೊಬೈಲ್ ಎಲ್ಲಿ ಇದು ಎಲ್ಲೈತಿ? ಹೆಲ್ಮೆಟ್ ಎಲ್ಲಿ? ಜೋಬ್ನಾಗ ಜೋಬ್ನಾಗ ಹೆಲ್ಮೆಟ್ ಇಟ್ಕೊಂಡ್ ಕೂತ ಎಲ್ಲದ?
ಅದಾವ್ರಿ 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 ಇಲ್ಲೇ ಅದಾವ ತೋರ್ತನ್ರಿ ತೋರ್ತನ್ರಿ.
ತೋರ್ಸ್ ತೋರ್ಸ್. ಏಯ್ ಲೈಸೆನ್ಸ್ ತೋರ್ಸ್, ಲೈಸೆನ್ಸ್ ಎಲ್ಲೈತ್ಲೆ
ಇದ್ರಾಗ ಐತ್ರಿ
ಮಗನ? ಬರೇ ಮೊಬೈಲ್ ಆದ್ರಾಗ ತೋರಿಸ್ತಿರಲ್ಲಿ, ಮೊಬೈಲಾಗ ಹುಟ್ಟಿ ಬಿಟ್ರ ನಾ ಎಲ್ಲಾರು. ಮೊಬೈಲ್ ತೋರ್ಸಿದ್ರ ಮುಂದೆ ಹೆಂಗಾರ್ರಿ ಕೆಲಸ? ಇಟ್ಕ ಅದನ್ನ ಹೆಲ್ಮೆಟ್ ತೋರ್ಸ.
ಹೆಲ್ಮೆಟ್. ರಾತ್ರಿ ಅಷ್ಟ ಹಾಕ್ಯಂತವ್ರಿ ನಾವು ಹೆಲ್ಮೆಟ್ ರೀ.
ಏನ?
ನಾವು ಬೆಳಿಗ್ಗೆ ಹಾಕ್ಯಂತ ರೂಢಿ ಇಲ್ರಿ, ರಾತ್ರಿ ಅಷ್ಟ ಹಾಕ್ಯಂತವ್ರಿ.
ಹಾ ಹೆಲ್ಮೆಟ್ ರಾತ್ರಿ ಹಾಕ್ಯಂತಾರಂತ, ರಾತ್ರಿ ಹೆಲ್ಮೆಟ್.
ಇವ್ರು ಯಾ ಹೆಲ್ಮೆಟ್ ಹೇಳ್ತಾರನ್ರಿ, ನನಗೆ ಗೊತ್ತಾಗೋಲ್ದು. ಯಾಕಂದ್ರೆ ನನಗ ರೂಮ್ ಹೋಗಕತ್ತೈತಿ ಏನ.
ಏನ ಗುನು ಗುನು ಅಂತೀಯಲ್ಲಲ್ಲಿ, ಏನದ ಇತ್ಲ ಹೊಳ್ಳಿ ಮಾತಾಡ ಮಗನ.
ಏನಿಲ್ರಿ ಸರ, ಏನು ಗುನುಗುಣ ಅನ್ನಕತ್ತಿಲ್ರಿ ಸರ ನಾನು.
ಏನಿಲ್ಲ ಅಂತಿದ್ದೆ ಮಗನ, ನೀ ರಾತ್ರಿ ಹಾಕ್ಯಣ ಹೆಲ್ಮೆಟ್ ಅಲ್ಲ ಮಗನ, ತಲೆ ಹಾಕ್ಯಂದ್ ತಲೆ ಹಾಕ್ಯಂಡ್ ಅಡ್ಡಾಡದ್ರಲ್ಲಿ ಹೆಲ್ಮೆಟ್ ಕೇಳಿದ್ರ ಮೊಬೈಲ್ ಯಾಕೆ ತೋರಿಸ್ತೀರಿ, ಲೈಸೆನ್ಸ್ ಕೇಳಿ ಮೊಬೈಲ್ ತೋರಿಸ್ತೀರಿ, ಏನು ಹುಟ್ಟಿರಲಿ ಎಲ್ಲ ಮೊಬೈಲ್ ಬಂದ ಫುಲ್ ಹಾಳಾಗ್ಯಾರ ನೋಡ್ ಮಕ್ಕಳ. ಹತ್ತು ಹತ್ತು ಗಾಡಿ ಹತ್ತು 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 ಗಾಡಿ ಹತ್ತು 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 ಗಾಡಿ ಹತ್ತು ಹತ್ತಲೆ ಗಾಡಿ ಹತ್ತಲೆ ಹತ್ತು ಹತ್ತು.
ಸರಿ ಸರ, ತಪ್ಪಾಗೈತ್ರಿ ಸರ. ಇಲ್ರಿ ಸರ, ಹೊಡಿಬ್ಯಾಡ್ರಿ ಸರ, ತಪ್ಪಾಗೈತ್ರಿ ಸರ, ಹೊಕ್ಕಣ್ರಿ ಸರ, ಹೊಕ್ಕಣ್ರಿ ಸರ, ಹೊಕ್ಕಣ್ರಿ.